ಮಾರ ಮಾಡಿ ನೀನು ಬಾಳೆ ಮಾಡಿ ಹೇಳ್ತಾವ ನೋಡು. ನೀ ಹೋಗಿ ಹೋಗಿ ಫಾರೆಸ್ಟ್ ನಮ್ಮ ಡಿಪಾರ್ಟ್ಮೆಂಟ್ನಾರ ಇದ್ರ ಕೊಳ್ತಿರ್ಲಿಲ್ಲ ನಿನ್ನ
ನಾವ ಯಾರಿಗೆ ಎದುರ ಯಾವ್ದಾರ ಯಾರನ್ನೂ ಎದುರು ಹಾಕೊಂಡಿಲ್ರಿ, ಯಾರನ್ನ ಯಾರನ್ನೂ ಎದುರು ಹಾಕೊಂಡಿಲ್ರಿ.
ನೀನು ಒದ್ದು ಬರ್ತಾನೆ ಮತ್ತೆ ಹಂಗಾತ ಬೀಳಂಗಿಲ್ಲ ಮತ್ತೆ ಸುಮ್ಮನೆ ಅಷ್ಟೇ. ಕಾನೂನು ಹೇಳಕ್ ಬರಕತ್ತಾನ ಮಗ ಇಲ್ಲ ಮಗ. ಒಂಬತ್ತು ತಿಂಗಳು ನಿನ್ನಂಗೆ ಕುರಿ ಕಾದ್ ಬಂದಿಲ್ಲ ಮಗ, ನಾ ಟ್ರೈನಿಂಗ್ ಮಾಡ್ಕೊಂಡ್ ಬಂದೇವಿ ಇಲ್ಲಿ, ಕಾನೂನು ಬಗ್ಗೆ ತಿಳ್ಕೊಂಡ್ ಬಂದೇವಿ. ನೀವು ಹೊಳ್ಳಿ ನಮ್ಗೆ ಕಾನೂನು ಬಗ್ಗೆ ಮಾತಾಡಕತ್ತೆ ಅಂದ್ರೆ ಒದ್ದು ಬರ್ತಾನೆ ನೀನು ಹಂಗಾತ ಬೀಳುವಂಗ. ಹೋಲಿ ಹೋಲಿ ಮರ್ಯಾದೆ ಕೊಟ್ಟ ಬಂದ ನಿನಗೆ ಮಗನ. ಮತ್ತೆ ನೀ ಕಾನೂನು ಬಗ್ಗೆ ಮಾತಾಡಕತ್ತೆ ಅಂದ್ರೆ ನೋಡು ಮತ್ತೆ ಹಂಗಾತನ ಬೀಳ್ತೀನಿ ಒಂದು ಒದ್ರ ಮತ್ತೆ.
ಈ ತಪ್ಲಾ ಈ ಕಡಿಬೇಡ ಏನ.
ಆ ಒಂದ ತಪ್ಪ.
ಓಯ್.
ನಮಸ್ಕಾರ, ನಾವು ಸಂಚಾರಿ ಕುರುಬರ್ರಿ. ಇಲ್ಲಿ ಧಾರವಾಡ ಜಿಲ್ಲಾ ಕಲಘಟಗಿ ತಾಲೂಕು, ಧಾರವಾಡ ಜಿಲ್ಲಾ ಕಲಘಟಗಿ ತಾಲೂಕು ಸುಳೆಕಟ್ಟಿ ಮಸಳಟ್ಟಿ ಬೀಚ್ನ್ಯಾಗ ಸಿಪಾಯಿ ಒಬ್ಬ ನಮಗೆ ಭಾಳ ಅತ್ಯಾಚಾರ ನಡೆಸ್ಯಾನು. ಅವಾಗ ಹಪ್ತಾ ಕೊಡ್ಬೇಕಂತ, ಎಲ್ಲ ಕೊಡ್ಬೇಕಂತ, ಇದಕ್ಕೆ ಅವಂಗ ಹಾಫ್ ರೇಟ್ನ್ಯಾಗ ಅವ ಕುರಿ ಕೊಡ್ಬೇಕಂತ ಅವಂಗ. ಇಷ್ಟೆಲ್ಲ ನಮ್ಗೆ ಸಂಚಾರಿ ಕುರುಬರ ಅವಾಗ ಅಧ್ಯಕ್ಷರ ಮಠ ಹೋಗಿ ಮುಟ್ಟು ಮಠ ನಮಗೆ ಶೇರ್ ಮಾಡ್ಬೇಕ್ರಿ ಇದನ್ನು. ಈಗ ಮೊದಲು ಈಗ ಇಡುವೆ ಹಾಕ್ಯಾನ ನೋಡ್ರಿ, ಅವ್ರು ಬಂದ ಟೈಮ್ದಾಗ ಎರಡು ಮೂರು ದಿನ ಕಾಡ್ಸಾಕತ್ತೀರಿ. ಅವ್ರು ಎರಡು ಮೂರು ದಿನದಾಗ ಕಾಡ್ಸತ್ಲೆ ಅವ್ರು ಬರೋದು ನೋಡ್ದವನ ನಾ ಫೋನ ಅದನ್ನು ವಿಡಿಯೋ ಚಾಲೂ ಮಾಡಿ ಕಿಶೆದಾಗ ಹಾಕೊಂಡು ಬಿಟ್ಟೀನಿ. ಅವ್ರು ಇಷ್ಟು ನನಗೆ ಇಷ್ಟೆಲ್ಲ ಮಾತಾಡಿ ಹೋಗ್ಯಾರ ರೀ. ಇದನ್ನು ಸಂಚಾರಿ ಕುರುಬರ ಅಧ್ಯಕ್ಷರ ಮಠ ಹೋಗಿ ಮುಟ್ಟು ಮಠ ಶೇರ್ ಮಾಡ್ಬೇಕು ನೋಡ್ರಿ. ನಮಸ್ಕಾರ ರೀ.
ಹಲೋ
ಹಲೋ,
ಸರ್ ನಮಸ್ಕಾರ.
ನಮಸ್ಕಾರ ಹೇಳ್ರಿ ಮೇಡಮ್.
ಸರ ತಮ್ಮ ಹೆಸರು ಗೊತ್ತಾಗಲಿಲ್ಲ.
ನನ್ನ ಹೆಸರು ಆನಂದ್ ಅಂತ ಹೇಳ್ರಿ ಮೇಡಮ್.
ಏನು ಮಾಡ್ತೀರಿ ನೀವು?
ಫಾರೆಸ್ಟ್ ಡಿಪಾರ್ಟ್ಮೆಂಟ್ ರೀ ಮೇಡಮ್ ನಮ್ಮದು.
ಎಲ್ಲಿರ್ತೀರಿ?
Kalghatgi madam.
Kalghatgi. ಯಾವ ಇದಕ್ಕಿದ್ದೀರಿ?
Yes madam. ನಮ್ಮದು Kalghatgi taluk, Kalghatgi range madam.
Kalghatgi taluk, ಕಲಘಟಗಿನ.
ಹೌದು ರೀ ಮೇಡಮ್. ಊರು ನಮ್ಮದು.
ಓಕೆ, ಹಾಂ ಹೇಳಿ.
ಹ್ಞೂ, ಅಂದ್ರೆ ನಮ್ಮ ಊರು ಕಲಘಟಗಿ ಅಂತಲ್ಲ ರೀ, ಕಲಘಟಗಿ ಒಳಗೆ ಡ್ಯೂಟಿ ಮಾಡೋದು ರೀ. ನಮ್ಮ ಊರು ಧಾರವಾಡ ತಾಲೂಕು ಬರುತ್ತೆ ರೀ.
ಹಾಂ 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 ಯಾವ ಫಾರೆಸ್ಟ್ ಇದಕ್ಕಿದ್ದೀರಿ ನೀವು ಅಂತ? ಏರಿಯಾ?
ನಮ್ದು ಇಲ್ಲಿ ಸುಳಿಕಟ್ಟಿ ಬೀಟ್ ರೀ ಮೇಡಮ್, ಸುಳಿಕಟ್ಟಿ ಬೀಟ್ ರೀ.
ಸುಳಿಕಟ್ಟಿ ಬಿಟ್ಟು. ಕುರುಗ್ಯಾರ ಜೋಡಿ ಏನು ರೀ ಮಾತುಕತೆ ನೀವು?
ಹೌದು ರೀ ಮೇಡಮ್. ಇಲ್ಲ, ಒಂದು ಸ್ವಲ್ಪ ಜಗಳ ಆಯ್ತು ರೀ ಮೇಡಮ್ ಅದು.
ಯಾವ ಕಾರಣಕ್ಕಾಯ್ತು?
ಅದ್ರ ಬಗ್ಗೆ ಎಲ್ಲ ನಾವು ಸೊ ಅಂದ್ರೆ ಮೇಡಮ್ ಇದಿಲ್ಲ ರೀ, ಕುರಿ ಕೇಳಕ್ಕೆ ಹೋಗಿದ್ರಿ ಇಲ್ಲಿ ಊರಾನ ರೈತ್ರು ರೀ.
ಓಕೆ ಓಕೆ, ಯಾವ ಕಾರಣಕ್ಕಾಯ್ತು? ಹ್ಞೂ,
ನಮ್ಗೆ ಅಂದ್ರೆ ನಮಗೂ ನೀವು ಬಂದ್ರೆ ಒಂದು ಸ್ವಲ್ಪ ಕಡ್ಮೆ ಮಾಡ್ತಾರೆ ಸರ್ ಬರ್ರಿ ಅಂತೇಳಿ ಹೋಗಿ ಕರ್ಕೊಂಡು ಹೋಗಿದ್ರಿ ಅವ್ರು. ಹಿಂಗಾಗಿ ಸ್ವಲ್ಪ ಹಾಂ ಅವ್ರಿಗೆ ನಮ್ಗೆ ಸ್ವಲ್ಪ ಬಾಯ್ ಬಾಯ್ ಆಯ್ತು ಸರ್, ಅಷ್ಟೇ ಅಂದಿದ್ರೆ ಮತ್ತೇನಿಲ್ಲ ರೀ ಮೇಡಮ್.
ಒಳ್ಳೆಯ ವಿಚಾರ. ಅಲ್ಲ, ನೀವು ಖರೀದಿ ಮಾಡೋದಾದ್ರೆ ಓಕೆ, ಯಾಕಂದ್ರೆ ಅವ್ರು ತಮ್ಮ ಮನೆ ಮಠ ಮಕ್ಕಳು ಹೆಂಡ್ರು ಮಕ್ಕಳು ಎಲ್ಲರನ್ನೂ ಕಟ್ಕೊಂಡು ಬಿಸಿಲು ನೆರಳು ಅನ್ಕೊಡ್ದ ಅವ್ರು ಕುರಿ ಕಾಯ್ತಾರ.
ಹಾಂ ಮೇಡಮ್, ಹೌದು ರೀ ಮೇಡಮ್.
ಅಟ್ಲೀಸ್ಟ್ ಅವರಿಗೆ ಒಂದು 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 ಅವ್ರದ್ದೇ ಆದಂಥ ಒಂದು ಗೌರವ ಇರುತ್ತಲ್ರಿ.
ಎಸ್ ಮೇಡಮ್, ಇರುತ್ತೆ ಮೇಡಮ್.
ಹೌದಲ್ಲ? ಈಗ ನೀವು ಒಂದು ನಿಮ್ಮ ನಿಮ್ಮದು ನೀವು ಸಣ್ಣದ್ರೊಳಗೆ ಇರಲಿ ದೊಡ್ಡದ್ರೊಳಗೆ ಇರಲಿ, ನಿಮ್ಮ ನೀವು ಜ ಒಂದು ಇದರಲ್ಲಿ ಇದ್ದೀರಿ ಅಂದರೆ ನಿಮ್ಮದಾದಂಥ ಒಂದು ಗೌರವ ಇರುತ್ತೆ.
ಹೌದು madam. Yes madam, yes madam, yes madam,
ಹಾಂ, ಅವು ನೀವು ದಿನಾ ಪ್ರತಿ ಊಟ ತಿಂಡಿ ಕಟ್ಕೊಂಡು ಹೋಗಿ ಡ್ಯೂಟಿ ಮಾಡಿದಾಗ ನಿಮ್ಗೆ ಸರ್ಕಾರ ಸಂಬಳ ಕೊಡುತ್ತೆ.
yes madam, ಹೌದು ರೀ ಮೇಡಮ್.
ಹಾಂ, ಅವರು ಮಿಸ್ ಬಿಸಿಲು ಮಳೆ ಯಾವುದು ಲೆಕ್ಕಿಸದೆ ಹಗಲಿ ರಾತ್ರಿ ಹೆಂಡ್ರು ಮಕ್ಕಳು ಕಟ್ಕೊಂಡು ಬಿದ್ದಾಗನ ಅವ್ರಿಗೂ ಏನೋ ಅನ್ನ ಸಿಗುತ್ತೆ ತಿನ್ನಕ್ಕೆ.
ಹಾಂ ಮೇಡಮ್, ಹೌದು ರೀ.
ಯಾರ್ದು ಪುಕ್ಷಟೆ ಅಲ್ಲ, ಎಲ್ಲೋ ಕುತ್ಕೊಂಡು ಎಲ್ಲೋ ಈ ಹರಾಮು ದುಡ್ಡು ತಗೋತಾರಲ್ಲ, ಲಂಚ ತಗೋತಾರಲ್ಲ, ಅಲ್ಲಿ ಅದು ತಗೊಳ್ಳೋ ಅಂಥವ್ರು ಕುರಿಗಾರಲ್ಲ.
Yes madam.
ವಿತ್ ನೀವು Community wise ಕೂಡ ಮಾತಾಡಿದ್ದೀರಿ, ಕುರಿಗಾರಿಗೂ ಅಸಭ್ಯವಾಗಿ ಮಾತಾಡಿದ್ದೀರಿ.
Yes madam.
ಯಾವ ರೈಟ್ಸಿಂದ ಮಾತಾಡಿದ್ರಿ ನೀವು?
ಮೇಡಮ್, ನಾವು ಅವ್ರಿಗೇನು ಮಾತಾಡಿದಿಲ್ಲ ರೀ ಮೇಡಮ್.
ನನ್ನ ಹತ್ರ ಪ್ರತಿಯೊಂದು ವಿಡಿಯೋ ಇದಾವು. ನಾನು ಸಂತೋಷ್ Lad sir ಜೋಡಿ ನಾನು ನಿಜವಾಗ್ಲೂ ನನಗೆ ಮಾತಾಡ್ತೀನಿ.
Madam ಮೇಡಮ್ ಸಾರಿ ಮೇಡಮ್, ತಪ್ಪಾಗೈತೆ ರೀ ಮೇಡಮ್ ನಮ್ದು.
ತಪ್ಪನ್ನೋ ಪ್ರಶ್ನೆನೇ ಬರೋದಿಲ್ಲ.
ನಾವು
ಕುರುಬ್ರಂದ್ರೆ ಏನಂತ ತಿಳ್ಕೊಂಡಿರಿ ನೀವು? ಹಾದಿ ಮೇಲೆ ಬಿದ್ದಿದ್ದಾರೆ ಅನ್ಕೊಂಡಿದ್ದೀರಾ? ಆ ನಿಮ್ಮ ಹತ್ರ ನಿಮ್ಮ ಕೈಯಲ್ಲಿ ನಿಮ್ಮ ಕೈಯಲ್ಲಿ ಜಾಬ್ ಇದೆ ಅಂದ ತಕ್ಷಣ ನೀವೇನು ದೊಡ್ಡ ಇದಾಗ್ಬಿಟ್ಟಿದ್ದೀರೇನ್ರಿ ನೀವು?
ಮೇಡಮ್ ಆ ಆ ಥರ ಏನು ಮಾತಾಡಿದಿಲ್ಲ ರೀ ಮೇಡಮ್.
ಹಾಂ,
ಇಲ್ಲ ಮೇಡಮ್, ಆ ಉದ್ ಆ ಉದ್ದೇಶಪೂರ್ವಕವಾಗಿ ಯಾವುದೂ ಮಾತಾಡಿಲ್ಲ ರೀ ಮೇಡಮ್ ನಾನು.
ಅಲ್ಲ ನೋಡ್ರಿ, ಕಷ್ಟಪಟ್ಟು ಜಾಬಿಗೆ ಬಂದಿದ್ದೀರಿ, ಅದನ್ನ ಉಳಿಸ್ಕೋಬೇಕಂದ್ರ ಗೌರವ ಕೊಡೋದನ್ನು ಕಲ್ತ್ಕೋರಿ, ಅವ್ರ ಕಡೆಯಿಂದ ಗೌರವ ತಗೊಳ್ಳೋದನ್ನ ಕೊಡು. ಪುಕ್ಷಟ್ಟೆ ಕೊಡಕೇನ್ರ ನೀವು ನಿಮ್ಮ ಅಪ್ಪನ ಮನೆದ ಅಥವಾ ಅವ್ರ ಅಪ್ಪನ ಮನೆದ?
ಮೇಡಮ್ ಪುಕ್ಸೇಟಾಗಿ ಏನು ಕೇಳಿಲ್ಲ ರೀ ಮೇಡಮ್ ನಾನು.
ಅವ್ನು ಯಾವನ್ ಕೇಳೋದಕ್ಕೆ ಬಂದಿದ್ನಲ್ಲ, ಅದು ಯಾವನೋ ಕೇಳಕ್ ಬಂದಿದ್ನಲ್ಲ, ಏನು ಅವ್ರಪ್ಪನ ಮನೆದ ಪುಕ್ಷಟ್ಟೆ ಕೊಡಕ್ಕೆ?
ಮೇಡಮ್ ಪುಕ್ಸೇಟಾಗಿ ಕೇಳಿಲ್ಲ ಮೇಡಮ್ ಅವ್ರ ಕಡೆ.
ಆ ಮತ್ತೇನ್ರಿ ಅದು ದಬ್ಬಾಳಿಕೆ ನಿಮ್ದು? ನಿಮ್ದು ಏನ್ರಿ ದಬ್ಬಾಳಿಕೆ ಕುರಿಗಾರ ಮೇಲೆ?
ಮೇಡಮ್ ದಬ್ಬಾಳಿ ಇಲ್ಲ ಇಲ್ಲ ಪುಕ್ಸೇಟಾಗಿ ಕೇಳಿಲ್ಲ ರೀ ಮೇಡಮ್. ಅದ್ರ ಅಮೌಂಟ್ ಹೇಳಂತ ಹೇಳಿದೇವೆ ರೀ ಮೇಡಮ್ ನಾವು.
ಪ್ರತಿಯೊಂದು ವಿಡಿಯೋ ಅದಾವ, ಪ್ರತಿಯೊಂದು ವಿಡಿಯೋ ಅದಾವ. ನಾನು ಸಂತೋಷ್ ಲಾಡ್ ಸರ್ ಜೋಡಿ ಕ ಮಾತಾಡ್ತೀನಿ ಇವಾಗ. ನಿಮ್ಮ ಹತ್ರ ಮಾತಾಡಿ ಏನು ವಿಚಾರ ಅನ್ನೋದ್ರ ಬಗ್ಗೆ ಮಾತಾಡಿ ಮಾತಾಡ್ಬೇಕನ್ನೋ ಒಂದೇ ಕಾರಣಕ್ಕೆ ನಾನು ಸುಮ್ಮನೆ ಇದ್ದೀನಿ.
ಮೇಡಮ್ ಇಲ್ಲ ಮೇಡಮ್, ತಪ್ಪಾಗಿದೆ ರೀ ಮೇಡಮ್ ನಮ್ದು.
ಏನಂತ ತಿಳ್ಕೊಂಡ್ರಿ ನೀವು?
ಇಲ್ಲ ಮೇಡಮ್, ತಪ್ಪಾಗಿದೆ ಅಂತ ಹೇಳ್ತಿದ್ದೀವಲ್ಲ ರೀ ಮೇಡಮ್.
ಕುರಿಗಾರರು ರೋಡಿಗೆ ಬಂದು ಕುರಿ ಮೇಯಿಸ್ತಾರಂದ್ರೆ ಅವರಿಗೆ ಮರ್ಯಾದೆ ಇಲ್ಲ ಅನ್ಕೊಂಡಿದ್ದೀರಾ? ಹಾಂ,
ಮೇಡಮ್ ಆ ಥರ ಏನು ಅವ್ರಿಗೆ ಮರ್ಯಾದೆ ಬಿಟ್ಟು ಏನು ಮಾತಾಡಿಲ್ಲ ರೀ ಮೇಡಮ್ ನಾನು.
ನನ್ನ ಹತ್ರ ಪ್ರತಿಯೊಂದು ವಿಡಿಯೋ ಇದಾವೆ ಅಂತ ನಾನು ಹೇಳ್ತಿದ್ದೀನಿ ನಿಮ್ಮ ಹತ್ರ.
ಹಾಂ ಮೇಡಮ್.
ಹಾಂ, ವಯಸ್ಸು ನಿಮ್ಮ ನಿಮ್ಮ ಏಜ್ ಎಷ್ಟೋ ನನಗೆ ಗೊತ್ತಿಲ್ಲ, ಅವ್ರಿಗೆ ವಯಸ್ಸಾಗಿದೆ, ಅವ್ರಿಗೆ ಆ ವಯಸ್ಸಿಗೆ ಗೌರವ ಕೊಡ್ಬೇಕನ್ನೋ ಕಾಮನ್ ಸೆನ್ಸ್ ಬೇಡ ನಿಮ್ಗೆ? ಹಾಂ, ನಿಮ್ಗೆ ಆ ವಯಸ್ಸಿನವ್ರು ನಿಮ್ಮ ಅಪ್ಪ ಅಮ್ಮ ಇದ್ದಾರಿಲ್ಲ ಮನ್ಯಾಗ?
Yes madam, yes madam. ಹಾಂ ಅದ ರೀ ಮೇಡಮ್.
ಮತ್ತೆ ಏನ್ರಿ ಮಾತಾಡೋದು? ಕುರಿಗಾರ ಅಂದ್ರೆ ಏನಂತ ತಿಳ್ಕೊಂಡಿರಿ ನೀವು?
ಇಲ್ಲ ಮೇಡಮ್.
ಹಾಂ, ಏನು ಅಷ್ಟೊಂದು ಅಸಭ್ಯವಾಗಿ ಮಾತಾಡೋದು ಕುರಿಗಾರ ಹತ್ರ ನೀವು? ಹಾಂ, ನಿಮ್ಮ ಮನೆಯಿಂದ ಏನಾದರೂ ತೊಗೊಂಡು ಕೊಡ್ತಿದ್ದೀರಾ ಅವರಿಗೆ?
ಇಲ್ಲ ಇಲ್ಲ ಮೇಡಮ್, ಆ ಥರ ಏನಿಲ್ಲ ರೀ
ಮತ್ತೆ ಏನ್ರಿ ನೀವು ಅಷ್ಟೊಂದು ಅಸಭ್ಯ? ನಿಮ್ಮ ಅರಣ್ಯ ಇಲಾಖೆ ಕೊಡ್ಬೇಕಂದ್ರೆ ನಿಮಗೆ ಗಿಂಬಳ ಕೊಡ್ಬೇಕಾ? ಸರ್ಕಾರ ಸಂಬಳ ಕೊಡೋದಿಲ್ವಾ ನಿಮ್ಗೆ?
ಮೇಡಮ್. ಆ ಥರ ಏನು ನಾನು ಕೇಳಿಲ್ಲ ರೀ ಮೇಡಮ್, ಯಾವುದೇ ಉದ್ದೇಶಕ್ಕೂ ಅವ್ರ ಕಡೆ ಕೇಳಿಲ್ಲ ರೀ ಮೇಡಮ್ ನಾನು.
ಹಾಂ, ಮೈಂಡ್ your tongue. ಮರ್ಯಾದೆ ಯಾರಿಗೇ ಆಗಲಿ, ನಿಮಗಿಂತ ದೊಡ್ಡವರು ಸಣ್ಣವರು ಅಂತ ಯೋಚನೆ ಮಾಡೋದು ಬೇಕಾಗಿಲ್ಲ. ಮೊದಲು ಅವ್ರಿಗೆ ಗೌರವ ಕೊಡೋದನ್ನ ಕಲ್ತ್ಕೊಳ್ಳಿ, ನಂತರ ನಿಮಗೂ ಅವ್ರು ಗೌರವ ಕೊಡ್ತಾರ. ಹೋಗಿ ಅವ್ರ ಹಿಂದೆ ಯಾರೂ ಇಲ್ಲ ಏನೂ ಇಲ್ಲ ಅಂತ ತಿಳ್ಕೊಂಡು ನೀವು ದಬ್ಬಾಳಿಕೆ ಮಾಡಿದ್ರೆ ಸುಮ್ಮನೆ ಕೊಡುದಿಲ್ಲ ರೀ. ಕುರಿಗಾರ ಅಂದ್ರೆ ಸಾಮಾನ್ಯ ಕುರುಬ್ರಲ್ಲ ಅವರು.
ಹಾಂ ಮೇಡಮ್.
ಹಾ, ಹಗಲ ಹಗಲಿ ಅನ್ನೋದಿಲ್ಲ, ರಾತ್ರಿ ಅನ್ನೋದಿಲ್ಲ, ಸಣ್ಣ ಸಣ್ಣ ಮಕ್ಕಳು ಕಟ್ಕೊಂಡು ಕುರಿ ಕಾಯ್ತಾರ ಅವ್ರಿಗೆ. ನಿಮ್ಗೆ ಅದನ್ನ ನೋಡಿ ಕರುಣೆ ಬರೋದಿಲ್ಲ ನಿಮಗ?
ಮೇಡಮ್ ಅವ್ರಿಗೆಲ್ಲ ಯಾವಾಗಾದರೂ ಸಹಕಾರ ಕೊಟ್ಕೊಂತಾನೆ ಬಂದವ್ರಿ ಮೇಡಮ್. ನಮ್ಮ ಯಾವ ಥರ ಯಾವುದೂ ಮಾಡಿಲ್ಲ ರೀ ಮೇಡಮ್.
ಮತ್ತೆ ಹೆಂಗ್ರಿ ನೀವು ಮಾತಾಡಿದ್ರಿ ಕುರಿಗಾರ ಬಗ್ಗೆ? ಯಾವ ವೇದಲ್ಲಿ ಮಾತಾಡಿದ್ರಿ ನೀವು?
ಇಲ್ಲ ರೀ ಮೇಡಮ್, ಅಂದ್ರೆ ಅವರು
ಹಾ, ಯಾವ ವೇದಲ್ಲಿ ಮಾತಾಡಿದ್ರಿ ನೀವು ಕುರಿಗಾರ ಹತ್ರ? ಏನನ್ ಕಂಡು ಮಾತಾಡಿದ್ರಿ ನೀವು? ಏನಾದ್ರು ಲುಕ್ಷನ್ ಮಾಡಿದಾರಾ? ಪುಕ್ಷಟ್ಟೆ ಕೊಡಕ್ಕೆ ಪುಕ್ಷಟ್ಟೆ ಕೊಡಕ್ಕೆ ನಿಮ್ಮ ಅಪ್ಪನ ಮನೆ ಅನ್ನನ ಹಾಕ್ತಿದ್ರಿ ನೀವು ಅವರಿಗೆ?
ಏನು ಲುಕ್ಸಾನ್
ನಿಮಗೆ ಯಾಕ್ರಿ ಪುಕ್ಷಟ್ಟೆ ಕುರಿ ಕೊಡ್ಬೇಕು ಅವರು?
ಇಲ್ಲ ಮೇಡಮ್, ಆ ಥರ ಏನಿಲ್ಲ ರೀ
ಯಾಕ್ರಿ ಪುಕ್ಷಟ್ಟೆ ಕುರಿ ಕೊಡ್ಬೇಕು ನಿಮಗ?
ಮೇಡಮ್.
ಏನ್ ರೂಲ್ಸ್ ಇದೆನಾ ನಿಮ್ಮ ಅರಣ್ಯ ಇಲಾಖೆಯಲ್ಲಿ?
ಪುಕ್ಸಟ್ಟೆ ಕೇಳಿಲ್ಲ ಮೇಡಮ್ ನಾವು.
ರೂಲ್ಸ್ ಇದೆನಾ ನಿಮಗ ಗಾರ್ಡ್ ಫಾರೆಸ್ಟ್ರಿಗೆ ಪುಕ್ಷಟ್ಟೆ ಕುರಿ ಕೊಡ್ಬೇಕು ಅಂತ ಏನಾದ್ರು ರೂಲ್ಸ್ ಮಾಡಿದಾರಾ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅಲ್ಲಿ? ಹಾ, ಇರ್ರಿ, ಬರ್ತೇನೆ ನಾನು. ನಾನು ಹೊರಗಡೆ ಇದ್ದೀನಿ, ನಾಳೆ ಬರ್ತೀನಿ. ಸಂತೋಷ್ ಲಾಡ್ ಸರ್ ಕಡೆ ಬರ್ತೀನಿ, ನಿಮ್ಮ ಆಫೀಸರ್ ಹತ್ರ ಬರ್ತೀನಿ. ಇದನ್ನೇ ಕಲಿಸ್ಕೊಡ್ತಾರಾ ನಿಮಗೆ ನಿಮ್ಮ ಆಫೀಸರ್ ಅಂತ ಕೇಳ್ತೀನಿ ನಾನು. ಹಾಂ,
ಮೇಡಮ್, ತಪ್ಪಾಗಿದೆ ತೊಗೊಳ್ಳಿ ಮೇಡಮ್, ನೆಕ್ಸ್ಟ್ ಟೈಮ್ ಆಗಲ್ಲ ಈ ಥರ ರೀ.
ಏನು ತಪ್ಪಾಗೈತೆ ಹೇಳ್ತೀರಿ ನೀವು? ಏನು ತಪ್ಪಾಗೈತೆ ಅಂತ ಹೇಳ್ತೀರಿ ನೀವು? ಮಾತಾಡುವಾಗ ಗೊತ್ತಾಗ್ಲಿಲ್ಲ ನಿಮಗೆ ನಿಮ್ಮ ನಾಲ್ಗೆ ನಿಮ್ಮ ಹಿಡಿತದಲ್ಲಿ ಇಟ್ಕೋಬೇಕಂತ? ಹಾಂ, ಕುರಿಗಾರ ಅಂದ್ರೆ ಏನಂತ ತಿಳ್ಕೊಂಡಿದ್ದೀರಿ ನೀವು?
ಇಲ್ಲ ಮೇಡಮ್, ಈ ಇನ್ಸಿಡೆಂಟ್ ಈ ಇನ್ಸಿಡೆಂಟ್ ನೆಕ್ಸ್ಟ್ ಆಗಲ್ಲಂಗೆ ನೋಡ್ಕೋತೀವಿ ರೀ ಮೇಡಮ್. ಈ ಸಲ ತಪ್ಪಾಗೈತೆ ತೊಗೊಳ್ರಿ.
ಅದೇನು ಮಾಡ್ತೀರೋ ಗೊತ್ತಿಲ್ಲ ನನಗೆ. ಹೋಗ್ರಿ ಅವ್ರ ಹತ್ರ ಹೋಗಿ ನೀವು ಕ್ಷಮೆ ಕೇಳಿ.
ಕ್ಷಮೆ ಕೇಳ್ತೇವೆ ರೀ ಮೇಡಮ್, ಕ್ಷಮೆ ಕೇಳ್ತೇವೆ ರೀ. ಈಗ ಸ ಅಲ್ಲಿ ನೀವು ಯಾವ್ದು ಅಧ್ಯಕ್ಷರು ಮಾತಾಡಿದ್ದಾರೆ ಮೇಡಮ್ ಈಗ.
ಹಾಂ, ನನಗೆ ಅಲ್ಲಿ ಹೋಗಿ ಕುರಿಗಾರ ಹತ್ರ ಹೋಗಿ ಫೋನ್ ಮಾಡಿರಿ ನೀವು. ಹೋಗಿ ಕುರಿಗಾರ ಹತ್ರ ಹೋಗಿ ನನಗೆ ಫೋನ್ ಮಾಡಿಕೊಡ್ರಿ ನೀವು.
ಮೇಡಮ್, ಈಗ ಆಫೀಸಿಗೆ.
ಇನ್ನೊಂದ್ಸರಿ ಇದು ಏನಾದರೂ ಆಯ್ತಂದ್ರೆ ನಿಮ್ಮ ಕತೆನೇ ಬೇರೆ ಆಗುತ್ತೆ.
ಸರಿ ಸರಿ ಮೇಡಮ್, ಆಯ್ತು.
ಮತ್ ನೀ ಎದಕ್ ಹೆದರಿ ಹಿಂದ್ ಸರಿಬೇಡ ಜನಿ. ನಿನಗ ಏನ ಪ್ರಾಬ್ಲಮ್ ಆದ್ರ ಆ ಮಕ್ಕಳನ್ನ ಹೆಂಗ್ ರೂಬ್ಬೇಕು ಹಂಗ್ ರೂಬ್ತೇವ್ ನಾವು. ಮೇಡಮು ಹೇಳ್ಯಾರ ಅವ್ರಿಗೆ, ಅವ್ರಿಗೆ ಏನ್ರ ಆದ್ರ ಮತ್ ನಿಮ್ನ ಎಲ್ಲಿದ್ರು ಬಿಡಂಗಿಲ್ಲ ತಿಳಿ. ಏನ್ ಹೆದರ್ಬೇಡ ನೀ, ಅವ್ರದ್ದು ಏನ್ ಅವ್ರ ಅಪ್ಪನ ಆಸ್ತಿ ಅಲ್ಲದ. ಈ ಫಾರೆಸ್ಟ್ ಜಂಗಲ್ಗಳು ಇರೋದ ಈ ಪ್ರಾಣಿಗಳಿಗಾಗಿ, ಮನುಷ್ಯರಿಗೆ ಅಲ್ಲವು. ಅವ್ರ ರೊಕ್ಕ ಕೊಡು, ಅದು ಕೊಡು, ಇದು.